ವಾದಂಥ ಭಕ್ತಿಗೀತೆಗಳ ಕಾರ್ಯಕ್ರಮ ಮಲ್ಲೇಶ್ ತಂಡದವರಿಂದ ಇನ್ನೇನು ಕೆಲವೇ ಕ್ಷಣದಲ್ಲಿ ಪ್ರಾರಂಭವಾಗಲಿದೆ. ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಮನವಿ. ಹಾಗೆ ದಾಸೋಹ ಭವನ ಪ್ರತಿನಿತ್ಯವೂ ನಡೀತಾ ಇದೆ. ಆ ಭಗವಂತನ ಪ್ರಸಾದಕ್ಕಾಗಿ ಅಕ್ಕಿ ದಾನ ಮಾಡುವಂತಹ, ಸೇವೆ ಮಾಡುವಂತಹವರು ಈ ದೇವಸ್ಥಾನದ ಮುಂಭಾಗದಲ್ಲಿ ಅಕ್ಕಿ ಅಂಗಡಿ ತೆರೆದಿದೆ. ಅಲ್ಲಿ ಅಕ್ಕಿಯನ್ನು ತಾವು ಕೊಡಿಸ್ಬೋದು. ಒಂದು ಮೂಟೆ ಅಕ್ಕಿಗೆ 1,000 ರೂಪಾಯಿಗಳನ್ನು ನಿಗದಿ ಮಾಡಿದ್ದಾರೆ. ಕೊಡಿಸುವಂತಹ ದಾನಿಗಳು ಅಕ್ಕಿ ಅಂಗಡಿಯಲ್ಲಿ ಅಕ್ಕಿನ ತೆಗೆದು ದಾಸೋಹಕ್ಕೆ ನೀಡಬೇಕಾಗಿ ತಮ್ಮಲ್ಲಿ ಮನವಿ.
ಬಾಲಾಜಿ ತಿರುಪತಿ ವಾಸ ನಮೋ ಶ್ರೀನಿವಾಸ ಪೊರೆಯೋ ಪಾಪ ವಿನಾಶ ಶ್ರೀಶ ಜಯ ಜಯ ಜಗದೀಶ ಜಯ ಗೋವಿಂದ ಜಪಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ ಜಯ ಗೋವಿಂದ ಜಪಿಸಲು ನಿನ್ನ ನಾಮ ಪರಮಾನಂದ. ಅಂಜನಾದ್ರಿವಾಸ ಗೋವಿಂದ
ಗೋವಿಂದ,
ಆನಂದಾದ್ರಿವಾಸ
ಗೋವಿಂದ ಗೋವಿಂದ,
ಬಾಲಾಜಿ ಬಾಲಾಜಿ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ಸುಂದರ ನಯನ ಚಂದಿರವದನ ಸಲಹೆ ವೆಂಕಟರಮಣ. ಆ ಸುಂದರ ನಯನ ಚಂದಿರವದನ ಸಲಹೆ ರಮಣ ತೋರು ಪಾವನ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ನೀಲಾದ್ರಿವಾಸ
ಗೋವಿಂದ ಗೋವಿಂದ.
ಗರುಡಾದ್ರಿವಾಸ
ಗೋವಿಂದ ಗೋವಿಂದ.
ಬಾಲಾಜಿ ಗೋವಿಂದ.
ಗೋವಿಂದ.
ಬಾಲಾಜಿ. ದಾಸನ ಮೇಲೆ ಕೋಪ ಕರಗದೆ ಇನ್ನು ನಾ ಮಾಡಿದ ಪಾಪ. ದಾಸನ ಮೇಲೆ ಕೋಪ ಕರಗದೆ ಇನ್ನು ನಾ ಮಾಡಿದ ಪಾಪ. ನಿನ್ನನ್ನು ಕಾಣದ ಕಣ್ಣುಗಳೇಕೆ, ಪೂಜಿಸದ ಕೈಗಳೇಕೆ, ಶೋಕದ ಬಾಳಿನೇಕೆ, ವ್ಯರ್ಥದ ಜನುಮವಿದೇಕೆ ಸ್ವಾಮಿ. ಸೇರುವೆ ನಾನಿನ್ನ ಪಾದರವಿಂದ, ಕರೆದಿತು ಕರುಣಾಳು ಗೋವಿಂದ. ಅಂಜನಾದ್ರಿವಾಸ
ಗೋವಿಂದ ಗೋವಿಂದ.
ಆನಂದಾದ್ರಿವಾಸ
ಗೋವಿಂದ ಗೋವಿಂದ.
ಬಾಲಾಜಿ ಬಾಲಾಜಿ.